ಕೊಪ್ಪಳ ಟೈಮ್ಸ್ಗೆ ಸ್ವಾಗತ. ನಮ್ಮ ಕೊಪ್ಪಳ ಟೈಮ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋ ನಿಮಗೆ ಬರುತ್ತವೆ.
ಮಾಲಗಿತ್ತಿಯ ಆರೋಗ್ಯ ಕೇಂದ್ರ ಸುತ್ತಮುತ್ತ ಸ್ವಚ್ಛತೆ ಕಾಪಾಡಿಲ್ಲ ಎಂದು ಸುದ್ದಿ ಮಾಡಿದ್ದಕ್ಕೆ ಪಂಚಾಯಿತಿ ಸಿಬ್ಬಂದಿಯವರು ಅದು ಸ್ವಚ್ಛ ಮಾಡೋದು ಖಾಸಗಿ ಜಾಗದಲ್ಲಿ ಇದು ಗಿಡ ಗಂಟೆ ಬೆಳೆದಿದ್ದೇವೆ, ನಮಗೆ ಸಂಬಂಧ ಇಲ್ಲ, ಅದನ್ನು ನೀವೇಕೆ ಸುದ್ದಿ ಮಾಡಿದ್ದೀರಾ ಎಂದು ಪತ್ರಕರ್ತರ ಮನೆಗೆ ಹೋಗಿ ಅವರಿಗೆ ಧಮಕಿ ಹಾಕುವಂಥ ಕೆಲಸವನ್ನು ಮಾಡುತ್ತಿದ್ದಾರೆ. ಇದಲ್ಲದೆ ಆ ಗ್ರಾಮ ಪಂಚಾಯತಿ ಪಿ ಡಿ ಒ ಆದಂಥ ಚಂದಪ್ಪ ಗುಡಿಮನಿಯವರು ಆ ಆ ದವಾಖಾನೆಯಲ್ಲಿ ಯಾರೂ ಇರುವುದಿಲ್ಲ, ನೀವು ಅದನ್ನೇಕೆ ತಲೆ ಕೆಡಿಸ್ಕೊಂಡಿರ, ಅದನ್ನೇಕೆ ಸುದ್ದಿ ಮಾಡಿದ್ದೀರಾ ಎಂದು ಕೇಳಿದರೆ ಇನ್ನು ಅವರು ಯಾವ ರೀತಿ ಹೇಳಿದ್ದಾರೆ, ಯಾವುದೇ ಒಂದು ತಪ್ಪು ನಡೆದರೆ ಅದನ್ನು ಅದನ್ನು ಸುದ್ದಿ ಮೂಲಕ ನಾವು ಜನರಿಗೆ ತಿಳಿಸುವುದೇ ನಮ್ಮ ಕೆಲಸ. ಆದರೆ ಪತ್ರಕರ್ತರಿಗೆ ಈ ರೀತಿ ಬೆದರಿಕೆ, ಮನೆಗೆ ಕುಟುಂಬಕ್ಕೆ ಹೋಗಿ ನಿಮ್ಮ ಹುಡುಗ ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ ಹೇಳಿ ಅವ್ರು ಸರಿಯತ್ನಾಗೆ ಅಂತ ಹೇಳ್ತಾರಲ್ಲ, ಇದು ಸರಿನಾ? ನಿಮ್ಮ ಕೆಲಸ ನೀವು ಸರಿಯಾಗಿ ಮಾಡಿದ್ರೆ ಇನ್ನೊಬ್ರು ಯಾಕೆ ನಿಮ್ಮ ಪ್ರಶ್ನೆ ಮಾಡ್ತಾರೆ? ಈ ಪಿ ಡಿ ಅವರು ಅವ್ರ ಡಾಕ್ಟರ್ ಇರಲ್ಲ ದವಾಖಾನ್ಯಾಗ, ಏನೂ ಇದನ್ನ ಮಾಡಾಗಲ್ಲ ಅಂತಂದು ಹೇಳ್ತಾರೆ. ಈಗ ಅವ್ರು ಏನು ಹೇಳಿದ್ರೆ ಅಂದ್ರೆ ನೋಡೋಣ.
ಇದೆ ನಾ ಅಲ್ಲಿ ರಿಪೋರ್ಟರ್ ಅಲ್ಲಲ್ಲ, ಅವ್ನು ಕೊಪ್ಪಳ ಬೆಂಗಳೂರು ಬರುತ್ತೆ, ನಾನು ಹಾಕಿದ್ನಿ ಅಂತ ಯಾರು ಹೇಳಿದ್ದು?
ಅವ್ರು ಮೇಡಮ್ ಅವ್ರು ಹಿಂಗೆ ರೀ ಇವ್ರು ಫಾಲೋಅಪ್ ಮಾಡಕತ್ತೀರಿ, ಮೆಸೇಜ್ ಮಾಡಿದ್ರು ಅಂದ್ರೆ ಆತು ಅಂದೆ.
ಹಾಂ.
ಅದು ಏನಿಲ್ಲ, ಉಳ್ದವಲ್ಲ ಸೈಟ್ ಖಾಸಗಿ ಸೈಟ್ ಅದ ರೀ ಅವು.
ಹಾಂ ಹಾಂ.
ಅವು ಅದು ಹೆಂಗಂದ್ರೆ ಕೆಲವೊಂದು ಮನೆ ಕಟ್ಟಿರ್ತಾರೆ ಪೂರ್ವಕ್ಕೆ ಬಾಗ್ಲ ಹಚ್ಚೆ ಬಂದು ಈ ಆಚೆ ಮುಂದೆ ಜಾಗ ಜಾಸ್ತಿ ಇಲ್ಲ ಅದು.
ಹಾಂ ಹಾಂ ಹಾಂ.
ಅವರು ದಕ್ಷಿಣ ಕಟ್ಕೊಂಡಾರ, ಅದು ಸ್ವಲ್ಪ ಇದೆ.
ಹ್ಞೂ. ಹಾಂ ಹಾಂ.
ಹೀಗಾಗಿ ಅದು ಏನಾಗಿತ್ತು ಅಂದ್ರೆ ಆತಿ ಅದು ಏಟೈತೆ ಅದು ಕ್ಲೀನ್ ಮಾಡಿದೆ.
ಹಾಂ ಹಾಂ.
ಬಟ್ ಉಳಿದು ಹೋದವಲ್ಲ ಅವು ಖಾಸಗಿ ಪ್ರಾಪರ್ಟಿ ಇದೆ.
ಹಾಂ ಹಾಂ.
ಅವ್ರಿಗೆ ಹೇಳಿದ್ವಿ, ಅವರು ತಗೊಂಡಿಲ್ಲ.
ಹ್ಞೂ. ಹಾಂ ಹಾಂ.
ಈಗ ಅವ್ರ ಜಾಗದಾಗ ನಾವು ವರ್ಕ್ ಮಾಡಕ್ಕೆ ಬರೋದಿಲ್ಲ, ಮತ್ತು ಆದರೂ ಅದು ಪ್ರಾಬ್ಲಮ್ ಆಗುತ್ತೆ ಅಂತ ತಿಳ್ಕೊಂಡು ಮಾಡಕ್ಕೆ ಹೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಒಂದು ನೀವು ಮಾಡಿರಿ, ಇಲ್ಲಾಂದ್ರೆ ನಾವು ಮಾಡಿ ಮತ್ತು ಅದು ಖರ್ಚಾರ ಕೊಡ್ರಿ ಅಂತ ಹೇಳಿದ್ವಿ.
ಹ್ಞೂ. ಅಲ್ಲ ಸರ್, ಅವ್ರ ಮೇಡಮ್ ಅವ್ರು ಇದಕ್ಕಿಂತ ಮೊದ್ಲು ಅದನ್ನ ಸ್ವಚ್ಛ ಮಾಡ್ರಂತ ಯಾಕೆ ಮನವಿ ಮಾಡಿದ್ರಂತ?
ಏನು ರೀ?
ಅವರು ಇದನ್ನ ಸ್ವಚ್ಛ ಮಾಡ್ರಂತ ಅವ್ರು ಮೇಡಮ್ ಅವ್ರು ನಿಮಗೆ ಮನವಿ ಮಾಡಿದ್ರಂತ, ಇದಕ್ಕಿಂತ ಮೊದ್ಲ ನೀವು ನಿರ್ಲಕ್ಷ್ಯ ವಹಿಸಿರಂದ್ರ ಅವರು.
ಮಾಡೀವಲ್ಲ ರೀ.
ಅಲ್ಲ, ಅವ್ರು ಅವ್ರು ಪ್ರಿಯಾಂಕ್ ಅವ್ರು ಏನು ಹೇಳ್ಯಾರ, ನಾವು ಇದಕ್ಕಿಂತ ಮೊದ್ಲು ಅವ್ರಿಗೆ ಹೇಳಿವ್ರಿ ಇದನ್ನ ಸ್ವಚ್ಛ ಮಾಡ್ರಂತ, ಅವ್ರು ಆದ್ರ ಗ ಇದನ್ನ ಮಾಡಿಲ್ಲ ಅಂತಂದು ಅವ್ರು ಹೇಳ್ಯಾರ.
ಅವರು ಹ್ಞೂ
ಮತ್ತೆ
ಹ್ಞೂ.
ಅವ್ರು ನಿಮ್ಗೆ ಹೇಳಿದ್ರಂತಲ್ಲ ಮತ್ತೆ ಸ್ವಚ್ಛ ಮಾಡಿಸ್ರಂತ. ಅದು ಸುತ್ತಮುತ್ತ ಆಚೆ ಕಡೆ ಸ್ವಚ್ಛ ಆಗ್ಬೇಕಿಲ್ರಿ. ಅದು ಖಾಸಗಿ ಅಂದ್ರೆ ಅದನ್ನ ಬಿಡ್ರಿ, ಅದು ಖಾಸಗಿದೆ ನಾ ಮಾತಾಡಕ್ ಹೋಗಲ್ಲ. ಅದ ಸುತ್ತಮುತ್ತ ಈಚಕ ಆಚಕರ ಅದನ್ನ ಸ್ವಚ್ಛ ಮಾಡ್ಕೊಳ್ಳಿ.
ಹ್ಞೂ.
ಅಲ್ಲಿ ಮಲಮೂತ್ರ ವಿಸರ್ಜನೆ ಮಾಡ್ತಾರ ಸಾರ್ವಜನಿಕರು.
ಅಲ್ಲ ಕರೆಕ್ಟ್. ಈಗ ಅದು ಅವ್ರ ಆಫೀಸ್ ಅವ್ರು ಇಟ್ಕೋಬೇಕಾ ನಾವು ಇಟ್ಕೋಬೇಕಾ ಸ್ವಚ್ಛ?
ಹ್ಮ್. ಅಲ್ಲಲ್ಲ ಸರ್, ಅವ್ರು ಇಟ್ಕೋಬೇಕು. ಈಚೆ ಕಡೆ ಎಲ್ಲ ಗಿಡ ಗಂಟೆ ಬೆಳ್ದವಲ್ಲ, ಈಗ ಅದು ಸ ಪಂಚಾಯತಿ ಸಂಬಂಧ ಪಡಲ್ಲನ್ರಿ ಅದು ಸ್ವಚ್ಛ ಮಾಡೋದು?
ಯಾವ ಕಡೆ ಹೇಳ್ರಿ?
ಈಗ ಅದು ಈಗ ಈ ಕಡೆ ಎಡಕ್ಕ ಇದಕ್ಕ ಕಂಪೌಂಡ್ ಕಟ್ಟಾರಲ್ಲ, ಈಗ ಹೋಗುತ್ತೆ ಬಲಕ್ಕ.
ನೀವು
ಬಲಕ್ಕೆ ಈಗ ಹೋಗ್ತೀವಲ್ರಿ ಹಿಂಗೆ ಅದು ಒಳಗೆ ಎಂಟ್ರೆನ್ಸ್ ಹೋಗ್ತೀವ, ಅದು ಬಲಕ್ಕೆ ಒಂದು ನೀರಿನ ಡೋಣಿ ಐತಿ, ಹಿಂಗೆ ಸಂದಿಯಲ್ಲಿ ಐತಲ್ಲ ಕಂಪೌಂಡ್ ಕಟ್ಟ್ಯಾರಲ್ಲ ಅಲ್ಲಿ ಈಚೆ ಕಡೆ ಅದಾರ ಸಂಬಂಧ ಪಡುತ್ತಲ್ಲ.
ಹಾಂ ಹಾಂ ಅದು ಇದು ಆಫೀಸ್ ಮುಂದೆ ಐತ್ರಿ, ಹಿಂದೆ ಐತ್ರಿ?
ಆಫೀಸ್ ಹಿಂದೆ ಮಗ್ಲ ರೀ.
ಹಿಂದೆ ಐತಲ್ಲ, ಹಿಂದೆ ಖಾಸಗಿ ಪ್ರಾಪರ್ಟಿ ಅದು ಏನು?
ಅಲ್ಲಲ್ರಿ, ಇವ್ರು ಕಂಪೌಂಡ್ ಕಟ್ಟ್ರಲ್ಲ ಈಚೆ ಕಡೆ, ಇದು ಈ ಕಡೆ ಮೊದ್ಲ ಟಿ ಸಿ ಇತ್ತಲ್ಲ, ಅದು ಖಾಸಗಿ ಪ್ರಾಪರ್ಟಿ.
ಹ್ಞೂ
ಹೌದು, ಟಿ ಸಿ ತಕ ಐತಲ್ಲ, ಅದು ಖಾಸಗಿ ಪ್ರಾಪರ್ಟಿ.
ಹ್ಞೂ ಹ್ಞೂ
ಅದ್ರ ಮಗ್ಲ ಈಚೆ ಕಡೆ ಐತಲ್ರಿ, ಇದು ದಾರಿ ಹೋಗುತ್ತೆ ಅದ್ರ ಹಿಂದೆ, hospital ಹಿಂದೆ, hospital ಹಿಂದೆ ಮಗ್ಲ ಗಿಡ ಗಂಟೆ ಬೆಳೆದಾವಲ್ಲ.
ಹಾಂ ಅದ ಹಿಂದಿಲ್ದು ರೀ ಪ್ರಾಪರ್ಟಿ ಅದು.
ಹಾಂ
ಮುಂದೆ ಮುಂದೆ ಸ್ವಚ್ಛ ಮಾಡೈತಲ್ಲ ಅದನ್ನ. ನೀವು ಫೋಟೋ ಹೆಂಗೆ ತೆಗೆದ್ರಿ?
ಹಾಂ ಹಾಂ
ಇನ್ನೂ ಒಂದು ಖಾಸಗಿ ಪ್ರಾಪರ್ಟಿ ಐತಿ ಆ ಸೈಟ್ ಮುಗಿದ ನಂತರ.
ಹಾಂ ಹಾಂ ಹಾಂ
ಆ ಖಾಸಗಿ ಸೈಟ್ನಲ್ಲಿ ಬೆಳೆದೈತದ.
ಹ್ಞೂ ಹ್ಞೂ ಹ್ಞೂ
ನೀವು ಅದನ್ನ ಬ್ಯಾಕ್ ಮುಂದಿಟ್ಕೊಂಡು ತೆಗೆದ್ರಿ, ಅದು ಅದ್ರ ಮುಂದೆ ಬೆಳ್ದಾಕ ಕಾಣುತ್ತೆ. ಅದು ಏಟ್ ಜಾಗ ಐತೆ ಅಟ್ ಕ್ಲೀನ್ ಐತೆ ಅದು.
ಅದ್ರ ಮಗ್ಲ ಜ ಅದ್ರ ಮಗ್ಲ ನಿಮ್ಗೆ ಇನ್ನೊಂದು ಫೋಟೋ ಐತೆ ನೋಡ್ರಿ, ಇನ್ನೊಂದು ನೋಡ್ರಿ, ಅದ್ರ ಮಗ್ಲ ಅಲ್ಲಿ ಅದು ಅದ್ರದ ಪಂಚಾಯತಿದ ಜಾಗ, ಅದ್ರ ಮುಂದೆ ಅಲ್ಲಿ ಪಂಚ ಇದೇನು ಸಾರ್ವಜನಿಕರದ ಜಾಗ ಅದು. ಅದು ಅದ್ರದ್ದು ಏನು ಇದು ಐತಲ್ಲ, ನೀರಿನ ದೋಣಿ ಐತೆ ನೋಡ್ರಿ ಅಲ್ಲಿ. ಅದು ಪ ಆಸ್ಪತ್ರೆ ನೀರಿನ ದೋಣಿ ಐತಲ್ಲ, ಹಾಂ ಅದು ಅದು ಮತ್ತೆ ಪಂಚಾಯತ್ ಸರ್ಕಾರ ಸಂಬಂಧ ಪಡಲ್ಲನ್ರಿ ನೀರಿನ ದೋಣಿ ಮಗ್ಲು?
ಹಾಂ ಹಾಂ ಹಾಂ
ಅಂದ್ರೆ
ನೀರಿನ ದೋಣಿ ಸುತ್ತಮುತ್ತ ಸ್ವಚ್ಛ ಮಾಡ್ತಾ ಇದೀವಲ್ಲ, ಅವಾಗ ರೆಗ್ಯುಲರ್ ಮಾಡ್ತಾ ಇದ್ವಿ ನೀರಿನ ದೋಣಿ.
ಆ ಆ ನೀರಿನ ದೋಣಿ ಅಲ್ರಿ, ಸರ್ಕಾರ ದವಾಖಾನೆ ನೀರಿನ ದೋಣಿ, ಸರ್ಕಾರ ದವಾಖಾನೆದು ಐತೆ ನೋಡಿ ಈಚೆ ಕಡೆ ಅದು.
ಅಲ್ಲಿ ಎಲ್ಲಿ ಐತೆ ನಾನು ನೋಡಿಲ್ಲ ಬಿಡ್ರಿ. ಹ್ಞೂ ಅಲ್ಲಿ ಅಲ್ಲಿ ಏನೈತ್ರಿ?
ಆದ್ರೆ ಅಲ್ಲೇ ಗಿಡ ಗಂಟೆ ಎಲ್ಲ ಬೆಳೆದೈತೆ, ಅಲ್ಲೇ ಅಲ್ಲೇ ಬೆಳೆದೈತಲ್ಲ.
ಅಲ್ಲ ಕರೆಕ್ಟ್ ರೀ.
ಹಾಂ
ಅಲ್ಲಿ ಅವರು ಡ್ಯೂಟಿನ ಮಾಡೋದಿಲ್ಲ, ಇರೋದೇ ಇಲ್ಲ, ಪೇಷಂಟ ಬರೋದಿಲ್ಲ.
ಹ್ಞೂ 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 ಹ್ಞೂ
ನೀವು ಅದೇ ಊರವ್ರು,
ಹ್ಞೂ
ಇದ್ರ ಬಗ್ಗೆ ಯಾಕೆ ಬೆಳಕಿಲ್ಲ?
ಅಲ್ರಿ, ಈಗ ಅದು ಸ್ವಚ್ಛ ಇರಬಾರ್ದಾ?
ಅವ್ರು ಅಲ್ಲಿ ಇರ್ಬೇಕು ಅವರು.
ಅಲ್ಲಿ ಗರ್ ಗರ್ಭಿಣಿಯರು ಬಾಣಂತರ ಸುದ್ದಿ ಇದನ್ನ ಮಕ ಮ ಸಣ್ಣ ಮಕ್ಕಳಿಗೆಲ್ಲ ಇಂಜೆಕ್ಷನ್ ಮಾಡ್ಸ್ಕೊಳಕ್ ಹೋಗ್ತಾರೆ ಅಲ್ಲಿಗೆ.
ಏ ಹೆಂಗ್ರಿ ಇಲ್ಲಿ ಹೊಸೂರು ನಮಗೆ ಗೊತ್ತಿಲ್ಲದೈತನ ಅಲ್ಲಿ ಇರೋದೇ ಅವ್ರು ಯಾವಾಗಲೂ ಕ್ಲೀನ್ ಆಗಿರ್ತದ.
ಅಲ್ರಿ, ಮತ್ತೆ hospital ಎದಕ್ಕೆ ನಿರ್ಮಾಣ ಮಾಡ್ರ ಹೇಳ್ರಿ?
ಮತ್ತು ಅದನ್ನ ನೀವು ಅದನ್ನ ಯಾಕೆ ಬೆಳಕು ಚೆಲ್ಲಿಲ್ಲ ಅಂತ.
ಹಾಂ
ಈಗ ಅವರು ನೀವು ಅಲ್ಲಿ ನಿಮ್ಮೂರಾಗ ಕೇಳ್ರಿ, ನೀವು ಅದ ಓಣ್ಯಾಗ ಇರ್ತೀರಿ, ಇದು ಯಾವಾಗ ತೆಗ್ದಿರ್ತಾ, ಇಲ್ಲಿ ಯಾರು ಇರ್ತಾರ ಅಂತ ಕೇಳ್ರಿ, ಅದನ್ನ ನೌಕರಿ ಮಾಡ್ತಾರ ಅಂತ ಕೇಳ್ರಿ.
ಹಾಂ ಹಾಂ ಹಾಂ
ಆಮೇಲೆ ಎಷ್ಟು ಜನ ಹೋಗಿ ಅಲ್ಲಿ ಗರ್ಭಿಣಿ ಬಾಣಂತಿಯರು ಇದು ಮಾಡ್ಕೊಂತಾರೆ ಕೇಳ್ರಿ ಅಲ್ಲಿ.
ಹಾಂ ಮತ್ತು ಅವ್ರು ಅಂಗನವಾಡಿಯವ್ರು ಹೇಳ್ತಾರಲ್ರಿ, ನಾ ಅಲ್ಲೆಲ್ಲ ಬಾಣಂತರ ಹೋಗಿ ಇಂಜೆಕ್ಷನ್ ಎಲ್ಲ ಮಾಡಿಸ್ತೇವೆ ಅಂತ ಆಶಾ ಕಾರ್ಯಕರ್ತರು ಹೇಳ್ತಾರಲ್ಲ.
ಏನಂತ?
ಅಂಗನವಾಡಿ ಆಶಾ ಕಾರ್ಯಕರ್ತರೆಲ್ಲ ಮತ್ತು ಬಾಣಂತಿಯರು ಸಣ್ಣ ಮಕ್ಕಳಿಗೆಲ್ಲ.
ಅದು ಅದೆಲ್ಲ ಕರೆಕ್ಟ್ ನಡತಿ, ಎಲ್ಲ ರೆಗ್ಯುಲರ್ ಕರೆಕ್ಟ್ ಮಾಡ್ತಾರಂತ ಹೇಳಿ ನಿಮ್ಗೆ ರೀ ಅಂಗನವಾಡಿಯವರು.
ಅಲ್ರಿ, ಮತ್ತೆ ಅವ್ರು ಹೇಳ್ತಾರೆ, ಈಗ ಅವ್ರು ಹೇಳಿದ್ದು ನಾವು ಕೇಳ್ಬೇಕಾ, ನೀವು ಅಧಿಕಾರಿಗಳು ನೀವು ಹೇಳಿದ್ದು ನಾವು ಕೇಳ್ಬೇಕಾ? ನಾವು ಹೋಗಿ ಅಲ್ಲಿ ಕ್ಯಾಮ್ರಾ ಇಟ್ಕೊಂಡು ನೋಡೋಕ್ಕಾಗತ್ತಾ?
ಹಂಗಲ್ರಿ, ಈಗ ನಾನು ಹೇಳೋದು ಮಾಡಾಗಿದ್ರೆ ಕರೆಕ್ಟ್ ವಾಸ್ತವ ರಿಪೋರ್ಟ್ ಮಾಡ್ಬೇಕು ಏನ್ರಿ.
ಹಾಂ ಹಾಂ ಅಲ್ಲ ಸರ್, ಈಗ ಅದು ಅಂದ್ರೆ ಸುಳ್ಳು ರಿಪೋರ್ಟ ನಾವು ಮಾಡಿದ್ದು?
ಅದನ್ನ ತೊಗೊಂಡು ಇಲ್ಲಿ ಕೇಳ್ರಿ, ಅದು ಯಾವ್ದು ಚರಂಡಿ ಎಲ್ಲಿ ಕ್ಲೀನ್ ಮಾಡಿಲ್ಲ ಹೇಳಿ?
ಎಲ್ಲಿ ಯಾವ್ದು ರೀ?
ಚರಂಡಿ ಕ್ಲೀನ್ ಮಾಡಿಲ್ಲ ಅಂತ ಮಾಡ್ಯಾರ ಅವರು.
ಹಾಂ
ಆಮೇಲೆ ಆರ್ ಒ ಪ್ಲಾಂಟ್ ಎರಡು ಯಾವ ಬಂದದ ಹೇಳ್ರಿ? ಎರಡರ ಒಂದು ಬಂದೈತೆ ಅಂತ ಯಾವ್ದು ಬಂದೈತೆ ಹೇಳ್ರಿ?
ಅಲ್ಲಿ ಸಾಲ್ಯಾಗ ಬಂದ್ ಐತಲ್ರಿ ಅದು, ಅಲ್ಲ ಅನ್ರಿ ಅದು?
ಶಾಲ್ಯಾಗ ಅದು ಆರ್ ಒ ಪ್ಲಾಂಟ್ ಯಾರ್ದು ಗೊತ್ತೈತೆ ನಿಮಗೆ?
ಯಾವ ಯಾರ್ದ್ರಿ ಅದು? ಗೌರ್ಮೆಂಟ್ದು ಅಲ್ಲನ್ರಿ ಅದು?
ಅಲ್ರಿ, ಅದು ಆರ್ ಒ ಪ್ಲಾಂಟ್ ಯಾರ್ದು ಅದು ಗೊತ್ತೈತೆ ನಿಮಗೆ?
ಅಲ್ರಿ, ಅದು ಗೌರ್ಮೆಂಟ್ ಸಂಬಂಧ ಇಲ್ಲ ಆರೋ ಪ್ಲಾಂಟ್.
ಅದಕ್ಕೆ ನೀವು ತಿಳ್ಕೊಂಡು ರಿಪೋರ್ಟ್ ಮಾಡಕ್ಕಂತ ಹೇಳೋದು.
ಅಲ್ಲ ಅಲ್ಲ ಹೇಳ್ರಿ ಇಲ್ಲಿ.
ಅದು ಪಂಚ ಒಂದು ನಿಮಿಷ ಕೇಳ್ರಿ.
ಹಾಂ ಹೇಳ್ರಿ ಹೇಳ್ರಿ.
ಅದು ಪಂಚ ಅದು ಶಾಲೆಗಾಗಿ ಮಾಡಿದ್ದ ಆರ್ ಒ ಪ್ಲಾಂಟು. ಅದನ್ನ ಶಾಲೆಗೆ ಹೆಡ್ ಮಾಸ್ಟರ್ ಹ್ಯಾಂಡ್ ಓವರ್ ಕೊಟ್ಟಿರ್ತಾರೆ, ಏನು ಶಾಲೆಯವರು ಮೇಂಟೈನ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಬಟ್ ಅದು ಬಂದಾಗಿ ಭಾಳ ದಿನ ಆಗಿ ಮತ್ತೊಂದು ಆರ್ ಒ ಪ್ಲಾಂಟ್ ಕೂಡ್ಸ್ಯಾರ, ಮತ್ತು ಆರ್ ಒ ಪ್ಲಾಂಟ್ ಚಲೋ ಐತಿ.
ಹ್ಞೂ
ನೀವು ಬಂದೈತೆ ಅಂತ ಯಾರು ಹೇಳಿದ್ರಿ?
ಅಲ್ರಿ, ಈಗ ಅದು ಸಾಲ್ಯಾನ್ ಬಂದೈತಿ, ಈಗ ಪಂಚಾಯತಿ ಮಗ್ಗಲ್ದ ಅಷ್ಟು ಶುರು ಐತಿ ಅಲ್ಲ ಅಲ್ಲಿ.
ಯಾರು ಹೇಳಿದ್ರಿ ನಿಮ್ಗೆ ಬಂದೈತೆ ಅಂತೇಳಿ? ಹೆಡ್ ಮಾಸ್ಟರ್ ಲೈನ್ ತೊಲ್ಲ ನಿಮ್ಗೆ?
ಅಲ್ರಿ, ಈಗ ಸಾಲ್ಯಾಗ ಅದು ಆರೋ ಪ್ಲಾಂಟ್ ಶುರು ಐತಾ?
ಹಾಂ,
ಯಾರಂದ್ರ?
ಲೈನ್ ತೊಗೊಂತೀನಿ, ಈಗ ಹೆಡ್ ಮಾಸ್ಟರ್ ತೊಗೊಂತೀನಿ ನಿಮ್ಗೆ.
ಹಾಂ, ನಾವೆಲ್ಲ ಮತ್ತೆ ಅಲ್ಲಿ ನೋಡಿ ಬಂದಿದ್ದೆಲ್ಲ ಹೇಳ್ತಾರಲ್ಲ, ಅಲ್ಲ ಅಲ್ಲಿ ಶುರು ಅಲ್ಲಿ ಅಲ್ಲಿ ಶುರು ಐತೆ ಆರೋ ಪ್ಲಾಂಟ್.
ಅಲ್ರಿ, ನಾನು ಹೇಳಕತ್ತಿದ್ದು ಅದನ್ನೇ ಈಗ ರೀ.
ಹ್ಞೂ ಹ್ಞೂ
ಈಗ ರಿಪೋರ್ಟು ವಾಸ್ತವಿಕವಾಗಿ ಮಾಡಕ್ಕಂತ ಅಲ್ಲಿ ಎಲ್ಲೇ ಕೂತ್ಕೊಂಡು ಯಾರನ್ನ ಮಾತು ಕೇಳಿ ಮಾಡ್ಬಾರ್ದು. ಆರ್ ಒ ಪ್ಲಾಂಟ್ ಅದು ಚಲುವಾಗಿ
ಅಲ್ರಿ, ಯಾರೋ ಮತ್ತೆ ಈಗ ಇನ್ನೊಂದು ವಿಷಯ ರೀ, ಇನ್ನೊಂದು ವಿಷಯ. ಈಗ ಅದನ್ನ ಮಾಡಿದ್ದು ಈಗ ಅದನ್ನ ಹೊಳ್ಳಿ ಕುಟುಂಬ ತನ ಯಾಕೆ ಹೋಗಿ ಹೋಯ್ತಾರ ಅಂತ ನೀವು ಅವರು ನಿಮ್ಮ ಸಿಬ್ಬಂದಿ ಒಂದು ನಿಮಿಷ ಕೇಳ್ರಲ್ಲ, ನಿಮ್ಮ ಸಿಬ್ಬಂದಿ ಮತ್ತೆ ಈಗ ನಾಲ್ಕು ಬರ ಆತು.
ನಾನು ನಾನು ನಿಮ್ಗತಿ ನಿಮ್ಮ ಕುಟುಂಬದವ್ರು ನನಗೆ ಯಾರೂ ಪರಿಚಯನೇ ಇಲ್ಲ.
ಅಲ್ರಿ, ಒಂದು ನಿಮಿಷ ಕೇಳ್ರಲ್ಲ, ಈಗ ನಾ
ಅದು ಅದು ಯಾರು ಮಾಡ್ಯಾರ ಅಂತ ಕೇಳಿದಾಗ ನಿಮ್ಮ ನಂಬರ್ ಹಾಕಿಲ್ಲ ಯಮ್ಮ.
ಹಾಂ
ಯಾರು ಅಂದ್ರೆ ಇವ್ರ ಮೆಸೇಜ್ ಮಾಡಿ ಏನೋ ಕೇಳಕತ್ತೀರಿ, ಅದು ಏನೋ ಫಾಲೋ ಅಪ್ ಮಾಡಕತ್ತೀರಿ ಅಂದಕ್ಕೆ ನಾನು ನಿಮ್ಗೆ ಹಚ್ಚಿದ್ದೆ ಫೋನು.
ಅಲ್ಲ ನೀವು ನ
ಕುಟುಂಬಕ್ಕೆ ಅದಕ್ಕೆ ಏನು ಸಂಬಂಧ? ನಾವು ವರದಿ ಮಾಡಿರಿ, ನಾವು ಅದನ್ನ ಫಸ್ಟ್ ತೊಗೊಂತೀವಿ ಏನ್ರಿ.
ಅಲ್ರಿ, ಒಂದು ನಿಮಿಷ ಈಗ ಯಾವುದೇ ಹಾಂ
ನಾವು ಅದನ್ನು ನೀವು ಏನು ಹೇಳಿದ್ರಿ ಈಗ ಅದನ್ನು ನಾನು ಆ ಖಾಸಗಿ ಸೈಟ್ನವರಿಗೆ ಮಾತಾಡಿ ನಾನು ಏನು ಇದು ಸಾರ್ವಜನಿಕ ತೊಂದರೆ ಆಗುತ್ತಾ, ಅದು ಏನು hospital ಇದೆ ಅಷ್ಟು ಕ್ಲೀನ್ ಇದೆ, ಬಟ್ ನೀವು ಸೈಟ್ ಕ್ಲಿಯರ್ ಮಾಡಿಕೊಡ್ರಿ, ಇಲ್ಲಾಂದರೆ ನಾವು ಅದನ್ನ ಕ್ಲೀನ್ ಮಾಡಿ ಅದ್ರದ್ದು ಖರ್ಚು ಎಷ್ಟೈತಿ ಅಷ್ಟು ರೊಕ್ಕ ಕೊಡ್ರಿ, ಇಲ್ಲಿಗೆ ನಿಮ್ಗೆ ಟ್ಯಾಕ್ಸ್ ಹಾಕ್ತೆ ಅಂತೇಳಿ ನಾವು ಫೋನ್ ಮಾಡಿ.
ಹಾಂ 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 ಹ್ಞೂ ಅಲ್ಲ ಸರ್, ಈಗ ಹೊಳ್ಳಿ ನಿಮ್ಮ ಸಿಬ್ಬಂದಿ ಬಂದು ನಮ್ಮ ಮನೆಯವ್ರಿಗೆ ಬಂದು ನಮ್ಮ ಮನ್ಯಾಗ ಬಂದು ಕಟ್ಟಿ ನಿಮ್ಮ ಹುಡುಗ ಹಿಂಗೆ ಮಾಡಿ ನೋಡ್ರಿ, ಅವಾಗ ಹೇಳ್ರಿ ಪಂಚಾಯತ್ ನಮ್ಮನ್ನ ಬೇಕತ್ತಾರ ಹಿಂಗೆ ಹಿಂಗೆ ಅಂತ ಅವ್ ಬಂದು ಹೇಳಿದಂತ. ಅಲ್ಲ, ಮನೆ ಮುಟ್ಟ ಹೋಗಿ ಹೇಳಿದೆ ನಂತದ ಇದು ಬೆದರಿಕೆ ಹಾಕ್ದಂಗೆ ಆಯ್ತದ ಪರಿಸ್ಥಿತಿ.
ಯಾರು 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 ಹೋಗ್ಯಾರ ನಿಮ್ಮ ಮನೆ ಮುಟ್ಟದೆ?
ನಿಮ್ಮ ಸಿಬ್ ನಿಮ್ಮ ಸಿಬ್ಬಂದಿ ರಮೇಶ್ ಕಟ್ಟಿಮನಿ ಇದಾರಲ್ಲ, ಅವ್ ಹೋಗಿ ನಮ್ಮ ಅಪ್ಪರ ಮುಂದೆ ಇಲ್ರಿ ನಿಮ್ಮ ಹುಡುಗ ಹಿಂಗೆ ಹಿಂಗೆ ಮಾಡ್ಯಾನಂತ, ಅದು ನಮ್ಮ ಪಂಚಾಯತಿ ಸಂಬಂಧ ಅಲ್ಲ, ಖಾಸಗಿ ಅವ್ರದಂತದ, ಅದು ನೀವು ಹಿಂಗೆ ಯಾಕೆ ಮಾಡ್ಯಾನ ಹೇಳ್ರಿ ಅವ್ರು.
ಏನಂತ ಹೋಗ್ಯಾನವ? ನೀವು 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 ಮಾಡಿರಂತ ಯಾರು, ನೀವು ರಿಪೋರ್ಟ್ ಮಾಡಿರಂತ ಯಾರು ಹೇಳ್ಯಾರ ಅವ್ರಿಗೆ?
ಏನ್ರಿ?
ನೀವು ರಿಪೋರ್ಟ್ ಮಾಡಿರಂತ ಯಾರು ಹೇಳ್ಯಾರ ಅವ್ರಿಗೆ?
ಯಾರು ಹೇಳ ನಂಗೆ ಗೊತ್ತಿಲ್ಲ ರೀ. ಅವಾಗ ಬಂದು ನಮ್ಮ ಅಪ್ಪರ ಮುಂದೆ ಹೇಳಿದ್ನಂತ, ನಿಮ್ಮ ಹುಡುಗ ಹಿಂಗೆ ಮಾಡ್ಯಾನ ನೋಡ್ರಿ ಹೇಳ್ರಿ ಪಂಚಾಯತ್ ನಮ್ಮನ್ನ ಬೇಯಕತ್ತಾರ.
ಆಯ್ತು, ನಾವು ನೋಡ್ರಿ, ನಾವು ನಾವು ಅಂತ ಕೆಲಸ ಎಂದೂ ಮಾಡಿಲ್ಲ, ಮಾಡೋದಿಲ್ಲ. ಏನು
ಅಲ್ರಿ, ನಿಮ್ ಈಗ ನಿಮ್ಮ ನಿಮ್ಮ ರಮೇಶ್ ಹೇಳಿದ್ನಂತ ನಮ್ಮ ಅಪ್ಪರ್ ಇವಾಗ ಕಾಲ್ ಮಾಡಿ ಕೇಳಿದ್ರು ನನಗೆ. ಈಗ ಯಾವಾಗ ನೀರಿಂದ ಹಿಂಗಾಯ್ತು ಸರ್, ನೀರಿಂದ ಒಮ್ಮೆ ಆಗಿತ್ತಲ್ಲ ಅವಾಗನು ಎಲ್ಲಪ್ಪನ ಹಿಂಗೆ ಮಾಡಿದ, ಒಮ್ಮೆ ಕಾಲ್ ಮಾಡಿ ನಿಮ್ಗೆ ಕಾನ್ಫರೆನ್ಸ್ ಹಾಕ್ಸಿದ್ನಲ್ಲ, ಈಗ ಏನು ಮಾಡಲಿ, ನಾವು ಸಮಾಜಕ್ಕೋಸ್ಕರ ಮಾಡಿರ್ತೀವಿ, ಅದನ್ನ ನಮ್ಮ ಮನೆ ಮುಟ್ಟ ಹೋಗೋದು ಏನು ಅವಶ್ಯಕತೆ ಐತಿ?
ಅದೇ ನಮ್ಮ ರಮೇಶಿಗೆ ಕೇ ಅಲ್ಲ ಕರೆಕ್ಟ್. ಈಗ
ಇದು ಮತ್ತೆ ಪತ್ರಕರ್ತರ ಹಕ್ಕಿನ ಪರಿಸ್ಥಿತಿ ಪರಿಸ್ಥಿತಿ ಆಗ್ತದೆ
ಅಲ್ಲ, ಅದು ಹೋಗ್ಬಾರದು. ನಾವು ನಾವೇನು ಅಲ್ಲ, ನಾವು ನಿಮ್ಗೆ ಹಚ್ಚಕತ್ತೀನಿ ಡೈರೆಕ್ಟಾಗಿ.
ಅಲ್ಲ ಸರ್. ಹೌದು, ಮತ್ತೆ ನಿಮ್ಮ ಸಿಬ್ಬಂದಿ ಯಾಕೆ ನಮ್ಮ ಮನೆಗೆ ಬಂದು ಆ ರೀತಿ ಹೇಳ್ತಾರ? ಈಗ ರಮೇಶಿಗೆ ಕಾಲ್ ತಗೋರಿ ನೀವು, ರಮೇಶಿಗೆ.
<laughs> ಈಗ ಒಂದು ನಿಮಿಷ ಕೇಳ್ರಿ ಇಲ್ಲಿಗ.
ಅಲ್ಲ ಹಾಂ,
ಈಗ ರಮೇಶಿಗೆ ನೀವೇ ರಿಪೋರ್ಟ್ ಮಾಡಿ ಅಂತ ಹೇಳಿದ್ರೆ ಯಾರು?
ಅಲ್ಲ ಅದು ನನ್ಗೆ ಗೊತ್ತಿಲ್ಲ ರೀ ಯಾರು ಹೇಳ್ಯಾರ ಅಂತ.
ಹಾಂ, ಮತ್ತು ನಾನಂತೂ ಹೇಳಿಲ್ಲ, ನಾನು ನಿಮ್ಗೆ ಫಸ್ಟ್ ಹಚ್ಚಿದ್ದು. ಏನು ನಾನು ಯಾರು ಮಾಡ್ಯಾರ ಅಂತ ನನಗೆ ಗೊತ್ತಿಲ್ಲ, ಕೇಳ್ರಿ.
ಅವ ಅವ ಏನಂದ್ರಿ ಪಂಚಾಯತ್ಯಾಗ ನನ್ನ ಹಾಂ ಹಾಂ
ನನಗೆ ರಿಪೋರ್ಟ್ ಯಾರು ಮಾಡ್ಯಾರ ಅಂತ ಗೊತ್ತಿಲ್ಲ.
ಹ್ಞೂ
ಅವ್ರಿಗೆ ನಾನು ಮೇಡಮ್ರಿಗೆ ಏನಂದೆ, ನಿಮಗೆ ಯಾರು ಫೋನ್ ಆರ್ ಪ್ಲ್ಯಾಂಟು ನಮಗೆಲ್ಲ ಚಲೋ ಅದ ಎರಡು.
ಹ್ಞೂ
ಆಮೇಲೆ ಈಗ ನಾವಂತೂ ರೆಗ್ಯುಲರ್ ಆಗಿ ಒಬ್ಬರಲ್ಲಿ ಇಬ್ಬರು ಸಿಬ್ಬಂದಿ ಇಟ್ಟಿವಿ, ಸ್ವಚ್ಛ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಬಟ್ ಇದು ರಿಪೋರ್ಟ್ ನೋಡಿದ್ರೆ ಭಯಂಕರ ಸಮಸ್ಯೆ ಐತೆ ಅನ್ನೋ ಲೆಕ್ಕದಾಗ ದೊಡ್ಡ ಹೆಡ್ಲೈಟ್ನೇ ಹಾಕ್ಯಾರ. ಏನು ಅದಕ್ಕಿಂತ ಜ್ವಲಂತ ಸಮಸ್ಯೆಗಳು
ಹ್ಞೂ ಹೊಳ್ಳಿ ಅದು ಬಸ್ ಸ್ಟ್ಯಾಂಡಾಗ ಶೌಚಾಲಯ ಐತೆ ನೋಡಿ ಸರ್, ಅದನ್ನ ಒಂದೇ ಸ್ವಚ್ಛ ಮಾಡಿಸಲ್ಲ, ಅಲ್ಲಿ ಗಬ್ಬು ನಾರುತ್ತೆ ಶೌಚಾಲಯ. ಅದು ಒಂದು ಸಾರ್ವಜನಿಕ ಶೌಚಾಲಯ ಬಸ್ ಸ್ಟ್ಯಾಂಡಲ್ಲಿ ಇದೆ ಅಲ್ಲ, ಹನುಮಾನ್ ರೋಡಿಗೆ ಇದೆ ಅಲ್ಲ ಬಸ್ ಸ್ಟ್ಯಾಂಡಲ್ಲಿ ಅದು ಶೌಚಾಲಯ.
ಯಾವ್ದ್ರಿ?
ಅದು ಎಷ್ಟು ಹಾಂ ಮೂತ್ರಾಲಯ ಇದೆ ಅಲ್ಲ, ಅದು ಈ ಒಂದು ಒಂದಿನನೂ ಎರಡು ವರ್ಷನ ಆಯಿತು, ಒಂದು ದಿನನೂ ಕ್ಲೀನ್ ಮಾಡಿಲ್ಲ.
ಮೂತ್ರಾಲಯ. ಹಾಂ ಹಾಂ
ಬರೀ ಅಲ್ಲಿ ಗಬ್ಬು ನಾತನ ಬರುತ್ತೆ, ಒಟ್ಟು ಕ್ಲೀನ್ ಮಾಡಿಲ್ಲ. ಅದು ಮೂತ್ರಾಲಯ ಎಲ್ಲಿ ಮಲ ವಿಸರ್ಜನೆ ಮಾಡ್ತಾರೆ, ಅದೆಲ್ಲ ಜಾಗೃತಿ ಮೂಡಿಸ್ಬೇಕಲ್ವಾ?
ಅಲ್ರಿ, ಅಲ್ಲಲ್ಲ ಕರೆಕ್ಟ್. ನಾವು ಜಾಗೃತಿ
ಈ ಥರ ಮನೆ ಮುಟ್ಟ ಹೋಗಿ ಹೇಳಕ್ ಮೂರ್ನಾಲ್ಕು ಬರ ಸರ್ ಈಗ ಅವರು. ಈಗ ಪಂಚಾಯತಿ ಏನಾರು ಇದ್ರೂನು,
ಏನ್ರಿ ಏನ್ರಿ
ಈಗ ಪಂಚಾಯತಿ ಈ ಥರ ಏನಾರು ಬೇರೆ ಏನಾರು ಸಮಾಜ ಕೆಲಸ ಮಾಡಿದ್ರು ಅವ್ರ ಮನೆ ಮುಟ್ಟನು ಹೋಗ್ತಾರ. ಅವ್ರ ಆ ಥರ ಮನೆ ಮುಟ್ಟ ಹೋಗೋದು ತಪ್ಪಾಗತ್ತ.
ಹ್ಞೂ
ನಾ ಇದಕ್ಕೆ ಈಗ ಅಪ್ರೇ ಮನೆ ಮುಟ್ಟ ಹೋಗಿ ಹೇಳೋದಕ್ಕೆ ನಾ ಈಗಾಗಲೇ ಎಸ್ ಪಿಗೆ ಪಿ ಎಸ್ ಐಗೆ ಆಗಲೇ ಲೆಟರ್ ಬರ್ದಿದ್ದೀನಿ ಕಂಪ್ಲೇಂಟ್ದು. ಮತ್ತೆ ಹಿಂಗೆ ಮಾಡಿದ್ರೆ ನಮ್ಮ ಮುಖ್ಯಮಂತ್ರಿಯವರೆಲ್ಲ ಲೆಟರ್ ಬ ದೂರ ದೂರ ನೀಡ್ತೀನಿ ನಾನು.
ಹಾಂ ಹಾಂ ಅಲ್ಲ, ಅದು ತಪ್ಪು, ಅದು ಹೋಗೋದು ಯಾರು ಯಾರು ಅದು ಕರೆಕ್ಟ್ ಅಂತ ಯಾರು ಹೇಳ್ತಾರೆ?
ಹಾಂ, ಅಲ್ಲ ಮತ್ತು ಅವ್ರು ನಿಮ್ಮ ಸಿಬ್ಬಂದಿ ಇವಾಗ ರಮೇಶ್ ಹೋಗ್ಯಾನ್ರಿ, ಅವಾಗನು ಎಲ್ಲಪ್ಪನ ಹೋಗಿ ಹೇಳ್ಯಾನ ಕೇಳ್ರಿ. ಅವ್ರು ಹೋಗ್ಯಾರ ಇಲ್ಲ ಕೇಳ್ಬಿಡ್ರಿ ಅವ್ರನ್ನ. ನಮ್ಮ ಮನೆ ಮುಟ್ಟ ಹೋಗಿ ನಮ್ಮ ತಂದೆ ತಾಯಿಗೆ ಹೇಳ್ಯಾರ ಇಲ್ಲ ಅಂತ ಕೇಳ್ಬಿಡ್ರಿ. ಈಗ ನಿಮ್ಮ ರಮೇಶಿಗೆ ಕಾಲ್ ತಗೋರಿ, ಗೊತ್ತಾಗತ್ತೆ ಅವ್ನು ನಮ್ಮ ಅಪ್ಪರಿಗೆ ಹೋಗಿ ಹೇಳ್ಯಾನ ಇಲ್ಲ.
ನೀವು ಯಾವ್ದೊಂದು ಮನಿದು ಆಗ್ಲಿಲ್ಲ ಅಂತ ಮಾಡಕತ್ತೀರ ನಾ ಅಂತೀನಿ.
ಎದ್ರ ಎದ್ರ ಮನೆಗೆ
ಅದು ಮನಿದು ನಮ್ಮ ಕೈಯಾಗಿಲ್ಲದು.
ಅಲ್ಲ ಸರ್, ಅದ್ರದ್ದು ಮಾಡಾಕತ್ತೀನಂತ ಯಾರು ಅಂದ್ರೆ ನಿಮ್ಗೆ? ನಾನು ಅದನ್ನ ಸುದ್ದಿ ಏನು ತೆಗ್ದಿದ್ದೀನಿ.
ಅಲ್ಲಲ್ಲ, ಅಲ್ಲ ನಾನು ನಿಮಗೆ ಕೇಳಕತ್ತೀನಿ, ಯಾರು ಅಂದಿಲ್ಲ ನನಗೆ.
ಹ್ಞೂ ಹಾಂ
ಈಗ ಅದು ಮನಿದು ನಮ್ಮ ಕೈಯಾಗಿಲ್ರಿ ಅದು.
ಹ್ಞೂ ಅದನ್ನ ನಾನು ಅಲ್ಲ ಅದ
ನಾವು ಫಾಲೋಅಪ್ ಮಾಡಕತ್ತೀನಿ, ನಿಮ್ಗೆ ಗೊತ್ತಿದೆ. ಹಾಂ ರಮೇಶ,
ಹೇಳಿ ಸರ.
ಈಗ ಇವರು ವೀರೇಶ್ ರಿಪೋರ್ಟ್ರು
ಹ್ಞೂ ಹ್ಞೂ ರೀ.
ಅವರು ಲೈನ್ಯಾಗ ಅದಾರ.
ಹಾಂ ಹೌದು ಸರ್, ಮಾ ಹೇಳಿರಿ.
ಹಲೋ ರೀ, ಹಲೋ.
ಈಗ ಅವ್ರ ಮನೆಗೆ ಏನೋ ಹೋಗಿದ್ದೆ ಅಂತ ನೀನು,
ಹ್ಞೂ ಸರ.
ಅದನ್ನ ರಿಪೋರ್ಟ್ ಅವರ ಮಾಡ್ಯಾರ ಅಂತ ನಿನಗೆ ಯಾರು ಹೇಳಿದ್ರು?
ನಂಗೆ ಯಾರೂ ಹೇಳಿದ್ದಿಲ್ಲ ಸರ. ಅವು ರಾಜಪ್ಪ ರೀ ಅಂದಿದ್ದನ್ ರೀ, ಅದಕ್ಕೆ ಹೋಗಿ ನಾ ಅವ್ರಿಗೆ ಏನೂ ಅಂದಿಲ್ಲ ರೀ.
ಅಲ್ಲ ಕರೆಕ್ಟು, ಈಗ ಅವರ ಮಾಡ್ಯಾರ ಅಂತ ಯಾರು ಹೇಳಿದ್ರು? ಆಮೇಲೆ ಅವ್ರ ಮನೆಗೆ ಯಾಕೆ ಹೋಗಿದ್ನಿ?
ಅದ ರೀ, ಅವ್ರು ಮಾ ಅವನ ಮಾಡ್ಯಾನಂತ ಈಗ ನಂಗೆ ಗೊತ್ತಾಗಿತ್ತು ರೀ, ಅದಕ್ಕೆ ಹೋಗಿದ್ದೀನಿ ರೀ.
ಯಾರು ಹೇಳಿದ್ದು ಯಾರು ಹೇಳಿದ್ದು ನಾ ಮಾಡೀನಂತ?
ಅಲ್ಲ ಗೊತ್ತಾಯ್ತು.
ಯಾರೋ ರಾಜಪ್ಪ ಅಂದಿಲ್ಲ ರೀ, ಹಂಗೆ ನಾವು ಹೋಗಿ ಅಂದೀನಿ ರೀ, ಏನು ಅಂದಿಲ್ಲ, ಈಗ ಹೇಳ್ರಿ ಒಂದಿಟ್ಟು ಅಂತ ಹೇಳೀನಿ ರೀ.
ಯಾ ಯಾರು ರಾಜಪ್ಪ?
ಇವ ಮೂಲ ರಾಜಪ್ಪ ರೀ.
ಅವ ನಾ ಮಾಡಿನಂತ ಹೇಳಿದ್ನನ್ ರಾಜಪ್ಪ?
ಹ್ಞೂ ರೀ.
ಮತ್ತು ನೀನು ಏನೇನು ಹೇಳಿದ್ ನಮ್ಮ ಅಪ್ಪರ ತಕ ಹೋಗಿ?
ನೋಡಿರಿ, ಅದು ಮಾಕುಟಪ್ಪನ ಜಾಗ ರೀ, ನಮ್ದು ನಮ್ಗೆ ಸಂಬಂಧ ಕೊಡೋಲ್ಲ.
ಹಾಂ.
ಅದು ಫೋಟೋ ತೆಗೆದು ಪೇಪರ್ಗೆ ಹಾಕ್ಯಾರ, ನೋಡ್ರಿ ಹೇಳ್ರಿ ಅಂತ ಅಷ್ಟೇ ಅಂದು ಬಂದೀನಿ ರೀ ನಾ, ಮತ್ತೆ ಏನಂದಿಲ್ಲ.
ಆ ಫೋಟೋ ಪೇಪರ್ ಹಾಕಕ್ಕೆ ನಾ ಊರಾಗ ಅದೇನೇನ?
ಇಲ್ಲ ರೀ.
ಮತ್ತು ನಾನು ಹಾಕಿನಂತ ಹೆಂಗೆ ಹೇಳಿದೆ ನೀನು ಅವ್ರ ಮುಂದೆ?
ಅಂದ್ರೆ ಮತ್ತೆ ಆರ್ಕೆ ಸುದ್ದಿ ಒಂದು ಹೊಂಟು ಅಂದ್ರೆ ಅದಕ್ಕೆ ಹೋಗಿ ಅನ್ನಿಂದ್ರಿ ನಾನು.
ಅಲ್ಲ, ಆರ್ಕೆ ಸುದ್ದಿ ಅಲ್ಲ, ಈಗ ಅದನ್ನ ಸ್ವಚ್ಛ ಅದ್ರ ಮಗ್ಲಾರ ಸ್ವಚ್ಛ ಮಾಡೋದು ಪಂಚಾಯತಿ ಕರ್ತವ್ಯ ಹೌದಲ್ವಾ? ಈಗ ನೀವು ಮತ್ತು ಅದನ್ನ ಹೋಗಿ ನಮ್ಮ ತಂದೆ ತಾಯಿ ಮುಂದೆ ಹೇಳಿ ಏನೋ ಅವಶ್ಯಕತೆ, ನನಗೆ ಫೋನ್ ಹಚ್ಚಿ ಮಾತಾಡ್ಬೇಕಿತ್ತಪ್ಪ ನೀನು.
ಆದ್ರೆ ಸ್ವಚ್ಛ ಮಾಡ್ಕೊಂಡಿರು. ನಿಮ್ಮ ನಂಬರ್ ಇದ್ದಿರಲ್ಲ ರೀ ಸರ್ ನನ್ನ ಕಡೆ.
ನೀ ಇವ್ರು ನಿಮ್ಮ ಪಿ ಡಿ ಒ ಸರ್ ತಾಕಿತ್ತಲ್ಲ, ಹಚ್ಚಿ ಮಾತಾಡ್ಬೇಕಿತ್ತಲ್ಲ.
ನನಗೆ ಗೊತ್ತಾಗಿಲ್ಲ ರೀ ಅದು. ಈಗ ನಾವು ಹೋಗಿ ಅಂದದ್ದು ಏನಾತು ರೀ ಈಗ ಹೇಳ್ರಿ.
ಅಲ್ಲ, ಏನಾಗಿದೆ ಅಲ್ಲ, ಅದನ್ನ ನಾನು ಮಾಡಿಲ್ಲ, ನಾನು ಮಾಡಿನಂತ ಹೆಂಗೆ ಅಂದಿನಿ ಅಂತ. ನಾನೇನು ಮಾಡಿ ನಮ್ಮ ಬೆಂಗ್ಳೂರಾಗ ಇರ್ತೇನೆ ನಾನು, ಅದನ್ನ ನಾ ಯಾರು ನಾ ಮಾಡಿನಂತ ಹ್ಯಾಂಗೆ ನಾ ಯಾಕೆ ಮಾಡಿ ಅದನ್ನ ನಾ ಮಾಡಿನಂತ ಯಾಕೆ ಹೇಳಿ?
ಹ್ಞೂ ಆಯ್ತು ಬಿಡ್ರಿ ಸರ್, ಈಗ ಈಗ ಆಯ್ತು ಬಿಡ್ರಿ, ಮುಗಿಸ್ಬಿಡ್ರಿ, ಅಲ್ಲಿಗೆ ಹೋತ್ ಹೋತ್ ಮುಗೀತದು.
ಅಲ್ಲ, ಅಂಥವೆಲ್ಲ ಮನೆ ಮುಟ್ಟ ಹೋಗಿ ಹೇಳ್ಬಾರ್ದು. ಇದು ಒಮ್ಮೆ ಅಲ್ಲ, ಅವಾಗ ನೀರಿಂದ ಇದನ್ನ ಮಾಡಿದಾಗ ಎಲ್ಲಪ್ಪನ ಹೋಗಿ ಮನೆ ಮುಟ್ಟ ಹೇಳ್ಯಾನ ನಮ್ಮ ಅಪ್ಪನ ಮುಂದೆ.
ಇಲ್ಲ ರೀ, ನಾ ಹೋಗಲ್ಲ ಇನ್ನೊಮ್ಮೆ.
ಕೆಟ್ಟ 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 ಹುಡುಗಲ್ವ ಫೋನಿಗೆ ಬಿಟ್ಬಿಟ್ಟೆ ಅಲ್ವ ಪರಮಾತ್ಮ.
ಹ್ಞೂ
ಏನ್ರಿ?
ಫೋನ್ ಹಚ್ಚಿರ ಹೇಳ್ಬೇಕಾ?
ಕೊಡ್ರಿ ಕೊಡ್ರಿ, ಯಾರು ಅವರು?
ಶೆಟ್ರ
ಯಾರ್ರೀ ಮಾತಾಡೋದು?
ಸರ್ ನಗರ ಅಲ್ರಿ, ಮನ್ಯಾಗಾರ ಫೋನ್ ಹಚ್ಚಿ ಬೇಯ್ಬೇಕಿಲ್ರಿ ನೀವು, ನಾ ಹಿಂಗತಿ ಕೆಲಸ ಮಾಡಲ್ಲ ಅಂತ ಫೋನಿಗೆ ಬಿಟ್ರಿ ಅಲ್ರಿ.
ಯಾರನ್ನ ಬೈಬೇಕ್ರಿ?
ಅವು ಅನೇಕ ಓರಿ.
ಯಾರನ್ನ ಬೈಬೇಕು?
ಅಲ್ಲ, ಇಲ್ಲಿ ಇವ್ರಿಗೆ ರೀ ನಮ್ಮ ಮನೆಯಾರ ಅಂದಿದ್ರು ಅವ್ರಿಗೆ ಹೇಳ್ಬೇಕಿಲ್ರಿ ಮತ್ತೆ.
ಅಲ್ರಿ, ಅವ್ರನ್ನ ನಾ ಯಾಕೆ ಬೈಲ್ರಿ? ಅವ್ರು ಬೀಳೋ ಅಧಿಕಾರ ನನಗೆ ಅಧಿಕಾರ ಐತನ? ಅವ್ರನ್ನ ನಾ ಯಾಕೆ ಬೈಲಿ?
ಅಲ್ಲ, ಹಿಂಗತಿ ಅಂದಿ ಅಂತಲ್ವ ಅಂತ ಕೇಳಿ ಕೇಳ್ಬೇಕಾರ್ರಿ ನೀವು.
ಅಲ್ರಿ, ನಾ ಅವ್ರನ್ನ ಯಾಕೆ ಬೈಲ್ರಿ? ಅವ್ರ ಗುಟ್ಟು ಮಾತಾಡೋ ಅವಶ್ಯಕತೆ ಏನೈತೆ ನನಗೂ? ನನಗೆ ಅವ ನಮ್ಮ ಅಪ್ಪರ ತಗ ಬಂದು ಹೇಳ್ಯಾನ, ಅವಾಗ ಅರ್ಧ ಅದಕ್ಕೆ ಅವ್ರಿಗೆ ಫೋನ್ ಹಚ್ಚಿ ನಾನು.
ಇವ್ರೇ.
ನೀನು ಅವ್ರ ತರ್ಬೇಕು ಹೋಗಿದ್ದಂತಲ್ಲಿ ಅವು ಸಾವಿರ ಜನಕ್ಕೆ ಬರು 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 ಅವ್ರು ನಿಂಗೆ ಸ್ವಲ್ಪ ತಿಳುವಳಿಕೆ ರೈತ ನಾವು ತಟ್ಟಗಾರ.
ನಮ್ಮ ಅಪ್ಪರ ತನ ಯಾಕೆ ಹೋಗ್ಬೇಕ್ರಿ ಅದಕ್ಕೆ?
ಹಾಂ, ಶಾಲೆಯಲ್ಲಿದ್ದು ಅವು ಸಾವಿರ ಮಾತು ಬರ್ತಿರ್ತಾವೆ ಊರಾಗ, ಎಷ್ಟು ಮಂದಿ ಅನ್ನಂಗಿಲ್ಲ, ಅಲ್ಲಿ ಮಾಡಿಲ್ಲ ಇಲ್ಲಿ ಮಾಡಿಲ್ಲ ಅಂತೇಳಿ ಹ್ಞೂ ರೀ ಅಂದ್ಬಿಡ್ಬೇಕು. ಹಿಂಗೆ ಏನೇನು ಚಪ್ನೆ ಸಿಕ್ಕೊಂಡ್ದು ಆಯ್ತು ಬಿಡ್ರಿ ಮಾತು ನೀವು ಅಂತಂದು ಹೇಳ್ಬಿಡ್ಬೇಕು, ಅದು ಮ್ಯಾಗಾರ ಹೇಳ್ಬೇಕು.
ನಾ ನಾವೇನು ಇವ್ರ ಹೆಸರು ತೆಗ್ದೇವ, ನಾವು ಮಾಡೇವ, ಬ್ಯಾರಾದ್ರ ಮಾಡಿ ಕಟ್ ನಮ್ಮ ಹೆಸ್ರು ನಮ್ಮ ಮ್ಯಾಗ ಅಪ್ಲೈ ಮಾಡಿದ್ರ ಮಾಡ್ಬಾರ್ದಂಗೆ.
ಇಲ್ಲ ಸರ್, ಇಲ್ಲ, ಇನ್ನೊಮ್ಮೆ ಹೋಗಲ್ಲ ನೋಡ್ರಿ.
ಈಗ ಇದು ಒಮ್ಮೆ ಅಲ್ರಿ, ಅವಾಗ ನೀರಿಂದ ಮಾಡಿದಾಗ ಎಲ್ಲಪ್ಪನ ಹೋಗಿ ಹಿಂಗೆ ಹೇಳ್ಯಾನ. ಹಾಂ
ಅಲ್ಲ ವೀರೇಶ,
ಮಾತಾಡ್ರಿ, ಹೋಗಲ್ಲ ನೋಡ್ರಿ. ಹ್ಞೂ ಹೇಳಿ ಸರ್.
ಹಾಂ ಹೇಳಿ ಸರ್.
ಈಗ ನಾನೇನ್ ಹೇಳೋದು, ಒಮ್ಗೆ ಈಗ ಮೊದಲ ಹಿಂಗೈತೆ ಅಂತ ನಾವು ಕೇಳಿದ್ರೆ ನೀವು ಹೇಳಲ್ಲ, ನೀವು ಮಾಡಲ್ಲ.
ಯಾವ್ದು ರೀ?
ಯಾವುದೇ ವಿಷಯ ಇರಲಿ, ನೀವು ಲೋಕಲ್ ಇರ್ತೀರ,
ಹಾಂ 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 ಹಾಂ
ನೀವು ಒಬ್ಬ ಸಾರ್ವಜನಿಕಾಗಿ ನಾವು ಮಾತು ಕೇಳಲ್ಲನ?
ಅಲ್ರಿ, ಅದು ಸುದ್ದಿನ ಅದನ್ನ ಮಾಡಿದ್ದೆ ನನಗೆ ಗೊತ್ತಿಲ್ಲ. ಅದು ಪ್ರಕಟ ಆಗಿಂದ ಈ ಕಡೆ ಬೇರಾದ್ರ ನನಗೆ ಹಾಕಿದ್ರೆ ನಾನು ಆ ಮೇಡಮ್ಗೆ ಹಾಕಿನಿ. ಡೈರೆಕ್ಟ್ ನಾನು ವರದಿ ಹಾಕಿಲ್ಲ, ನಾನು ಹಾಕಿಲ್ಲ. ಅವ್ರ ರಿಪೋರ್ಟ್ ಹನುಮಸಾಗರ್ ರಿಪೋರ್ಟರ್ ಹಾಕಿರ್ಬೇಕು. ನಂದು ಬೆಂಗಳೂರು ಬರುತ್ತೆ, ಹನುಮಸಾಗರ್ ಬರಲ್ಲ, ಹುಬ್ಳಿ ಬರಲ್ಲ.
ಹಾಂ ಹಾಂ. ಅಲ್ಲ ಇರಲಿ, ನಾ ನಿಮ್ದು ಅವ್ರು ಬೇರೆದವ್ರು ಮಾಡಲಿ, ನೀವು ಲೋಕಲ್ ಆಗಿ.
ಹ್ಞೂ ಹ್ಞೂ ಅಲ್ಲ, ನನಗೆ ಗೊತ್ತೇ ಇಲ್ಲಲ್ರಿ ಅದು ಪ್ರಕಟ ಆಗಿಂದ ಬೇರೆದಾರ ನನಗೆ ಹಾಕಿದ್ರು, ಅವಾಗ ನೋಡಿದೆ ನಾನು ಅದು ಸುದ್ದಿ.
ಅಲ್ಲ ಆಯ್ತು, ಈಗ ನಾವು ಯಾರ್ಯಾರು ಕೇಳ್ತೀವಿ, ಯಾವ ಪೇಪರೇ ಬಂದು ಕೇಳ್ತೀವಿ, ಬರ್ಲಿಕ್ಕೆ ಕೇಳ್ತೀವಿ, ಏನು ನಾವು ಮಾಡ್ತೀವಿ ಕೆಲಸ.
ಹ್ಞೂ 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 ಹ್ಞೂ
ಬಟ್ ಮಾಡೋದ್ರಾಗ ಒಂದು ದಿನ ಎರಡು ದಿನ ಹೆಚ್ಚು ಕಡಿಮೆ ಆಗ್ಬೋದು, ಕೆಲವೊಂದು ಇಂಥವು ಇರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಞೂ
ಅಂತ ಮೇಲೆ ಬೆಳಕು ಚೆಲ್ಲಿದ್ರೆ ಮಾಡ್ತೀವಿ, ಇನ್ನೊಬ್ರು ಹೇಳಿದ್ರೆ ಮಾಡ್ತೀವಿ. ಈಗ ಇನ್ನೇ ಹೇಳಿದ್ರೆ ಏ ಇವನ ರಮೇಶ
ಹ್ಞೂ ಹೇಳಿ ಸರ್.
ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇದೈತಲ್ಲ ಶೌಚಾಲಯ,
ಹ್ಞೂ ರೀ.
ಅದೇನೋ ಕ್ಲೀನ್ ಇಲ್ಲ ಅಂತ ನೋಡೋ ಸ್ವಲ್ಪ ಅದು ನೋಡೋಕೆ ಕ್ಲೀನ್ ಮಾಡೋಣ.
ಹ್ಞೂ ಮಾಡ್ತೀನಿ ಸರ್.
ಹ್ಞೂ ಅಲ್ಲ ಇಂಥವು ಇರ್ತಾವೆ, ಈ ಇಂಥವು ಹೇಳಿದ್ರೆ ಮಾಡ್ತೀವಿ, ಅಪ್ಡೇಟ್ ಮಾಡ್ತೀವಿ.
ಅಲ್ಲಲ್ಲ ಸರ್, ಈಗ ಇಂಥವೆಲ್ಲ ಇರ್ತೀವ್ರ ಫೋನ್ ಮಾತಾಡೋಕೆ ಅವ್ನ ಮನಿತನ ಹೋಗೋ ವಿಷಯನ ಅಲ್ರಿ ಅದು. ನೀವು ವಿಚಾರ ಮಾಡ್ರಾಗಾರ ಈಗ ನೀವು ಪಂಚಾಯತ್ಯಾಗ ಇರ್ತೀರಿ, ನೀವು ಬರೀ ನಾ ಮಾತಾಡೋಕ್ಕಾಗಿ ಡೈರೆಕ್ಟ್ ನಾ ನಿಮ್ಮ ಮನೆಗೆ ಬಂದು ನಮ್ಮ
ಏ ರಮೇಶ,
ಹಾಂ ಹೇಳಿ ಸರ್.
ನಿಮ್ಗೂಟ ಮಾತಾಡಿದ್ರೆ ಹೆಂಗಾಗತ್ತೆ ಹೇಳ್ರಿ.
ಈಗ ನಾನು ನಿನಗೆ ಹೋಗಂತ ಏನಪ್ಪ?
ಇಲ್ಲ ಇಲ್ಲ ಸರ್, ನೀವು ಯಾರು ಏನು ಹೇಳಿಲ್ಲ ನಂಗೆ, ನಾನೇ ಹೋಗಿದ್ದೀನಿ ರೀ. ಅವಾಗ ಯಾರೂ ಇದ್ದಿಲ್ಲ ರೀ ಮನ್ಯಾಗ, ಅಜ್ಜಾರು ಒಬ್ಬರೇ ಇದ್ರು, ಅವ್ರ ಕೂಡ ಅಷ್ಟೇ ಮಾತಾಡಿ ಬಂದೀನಿ ರೀ, ಅವ್ರಿಗೇನು ಅಂದಿಲ್ಲ ನಾನು.
ಹ್ಞೂ ನಾವು ಹೋಗಂತ ಹೇಳ್ತೀವಿ ಅಂತ ತಿಳ್ಕೊಂಡು ಏನು ವೀರೇಶ್ ನೀನು?
ಅಲ್ಲ ಸರ್, ನೀವು ನೀವೇನ ಅಂದು ಅವ್ರು ಬಂದು ಹೇಳ್ಯಾರಂತ ಪಂಚಾಯತ್ ನನ್ನ ಬೇಯಕತ್ತಾರ, ನಿಮ್ಮ ಹುಡುಗ ಹಿಂಗೆ ಮಾಡ್ಯಾನ ನೋಡ್ರಿ, ಅವ್ ಬೇಸಾಗಿ ಹೇಳ್ರಿ ಅಂತ ಹೇಳಿದ್ನಂತ ಇವ್ರು ರಮೇಶ್ ಅವರು.
ಹ್ಞೂ ಮತ್ತೀಗ ನಾವು ರಮೇಶ್ಗೆ ಸ್ವಚ್ಛ ಮಾಡು ಅಂತ ಹೇಳ್ಬೇಕ, ಬೇಡ ಅಂತ ಹೇಳ್ಬೇಕ?
ಅಲ್ಲಲ್ರಿ, ಹೇಳ್ಬೇಕು. ಇವ ಮನಿ ಮುಟ್ತನ ಹೋಗಿ ಇಂಥವೆಲ್ಲ ಯಾಕೆ ಹೇಳ್ಬೇಕು ಹೇಳ್ರಿ, ಮನಿ ಮುಟ್ಟ ಯಾಕೆ ಹೋಗ್ಬೇಕು ಅಂತ.
ಓಕೆ ಓಕೆ ಈಗ ನಾವು ಮಾಡಂತ
ಅದು ಆ್ಯಕ್ಚುಲಿ ನಾನು ಮಾಡಿದ್ದನಲ್ಲ, ಅಲ್ಲಲ್ಲ, ಆ ವರದಿ ನಾನು ಮಾಡಿದ್ದನಲ್ರಿ.
ಹ್ಞೂ
ಅದು ನಾವ್ ನಾವು ಮಾಡಾರ್ದು ಬೇರೆದ್ರ ಏನಾರ ಬೇರೆ ವರದಿ ಮಾಡಿದ್ರೆ ನಮ್ಮ ಮ್ಯಾಗ ಹೋಗಿ ಹೇಳ್ಯಾರಲ್ಲ ಇವರು. ನಾ ಯಾವಾಗ ಏನಾರ ಒಂದು ಮಾಡಿದ್ವಿ ಅಂದ್ರೆ ನಮ್ಮ ಮ್ಯಾಗ ಬರೋದನ್ನ ಅದು.
ಅದನ್ನ ಈಗ ಅದನ್ನ ನಾವು ಮಾಡ ಅದು ಸರಿ ಅಂತ ನಾವು ಯಾವಾಗ ಎಂದ್ ಹೇಳಿದ್ವಿ?
ಅಲ್ಲ ಸರ್, ಈಗ ಇದು ಒಮ್ಮೆ ಅಲ್ಲ, ಎಲ್ಲಪ್ಪನ ಹಿಂಗ ಮಾಡಿದನ್ರಿ, ಎಲ್ಲಪ್ಪನ ಹಿಂಗ ಮಾಡಿದ ನೀರಿಂದನು.
ಇವಾಗ ಅದ ಅವ್ರ ಹೆಣ್ಮಕ್ಳು ಬೈಲಿಲ್ಲ. ಹ್ಮ್ ಹ್ಮ್
ಈಗ ಎರಡು ಮೂರು ಬರೀ ಆತು. ಈ ಪರಿ ಮಾಡೋದಕ್ಕೆ ನಾ ಅಲ್ಲಿ ಎಸ್ ಪಿಗೆ ಪಿ ಎಸ್ ಐಗೆ ಲೆಟರ್ ಬರ್ತೀನಿ, ಈ ಪರಿ ಮಾಡಾಕತ್ತಾರ, ನಮ್ ಬೆದರಿಕೆ ಹಾಕಾಕತ್ತಾರ, ಕ್ರಮ ತಗೊಳ್ರಿ ಅಂತ. ಮತ್ತೆ ಹಿಂಗೆ ಹೋಗಿ ನನ್ನ ಮನೆಗೆ ಹೇಳಿದ್ರೆ ನಾನು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಲೆಟರ್ ಬರಿತೀನಿ, ಈ ಪರಿ ಬೆದರಿಕೆ ಹಾಕ್ತಾರೆ ಮನೆ ತನ ಹೋಗಿ ಅಂತ ಹೇಳತ್ತೀನಿ.
ಹ್ಮ್ ಹೆಂಗ ವೀರೇಶ್ ನೀನು ಅದು ಅಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಿ, ಏನ್ ದೊಡ್ಡ ವಿಷಯ ಬೇಕು ಮುಖ್ಯಮಂತ್ರಿಗೆ ಎಸ್ ಪಿ
ಅಲ್ರಿ, ಮತ್ತೆ ವಿಷಯ ಅಲ್ಲ ಇದು. ನಾಲ್ಕು ಬರೀ ಆತು ಇವ್ರ ಮನಿತನ ಹೋಗಿ ಹೇಳಕ. ನಾಲ್ಕು ಘಟನೆ ಆಯ್ತು. ಒಮ್ಮೆ ಗರ್ಸಿಂದ ಆಯ್ತು ರೀ, ಗರ್ಸಿಂದ ಆಯ್ತು, ಅಲ್ಲಿ ಕುಷ್ಟಗಿ ಡಾಕ್ಟರ್ದು ಲಂಚದ್ದು ಅದು ಆಯ್ತು, ಅದನ್ನು ಮನಿ ಮುಟ್ಟ ಹೋಗಿ ಹೇಳಿದ್ರು.
ಬರೇ ಅಲ್ಲ,
ನಾಲ್ಕು ನೀರಿಂದ ಆಯ್ತು, ನೀರಿಂದ ಹಂಗ ಹೇಳಿದ್ರು, ಇದನ್ನು ಹಂಗ ಹೇಳಿದ್ರು.
ಹಾಂ ಏನಂತ ಹೇಳ್ಯಾರ ಅವ್ರು? ಅಲ್ಲ ಅಲ್ಲ ಕರೆಕ್ಟ್.
ನಾನು ಕೆಲಸ ಮಾಡ್ಬೇಕ ಮಾಡ್ಬಾರ್ದು ಹೇಳ್ರಿ.
ಈಗ ನೀ ಅಲ್ಲ ಸರಿ ಸರಿ, ಈಗ ಈಗ ಯಾರ ಮೇಲೆ ಎಸ್ ಪಿ ಬರ್ದು?
ಏನ್ರಿ?
ಎಸ್ ಪಿಗೆ ಯಾರ ಮೇಲೆ ಅಂತ ಬರ್ದು ಲೆಟ್ರ್?
ಅಲ್ಲಲ್ರಿ, ಬ ಬರಿಬೇಕು ಈಗ ಬರಿತೀನಿ ಈಗ.
ಯಾರ ಮೇಲೆ ಬರಿತಿ?
ಅಲ್ಲ, ಮತ್ತೆ ಈಗ ಈ ಪರಿ ಈಗ ಮನೆ ಮುಟ್ಟ ಹೋಗಿ ಹೇಳ್ತಾರಲ್ಲ, ಅವ್ರ ಮ್ಯಾಗ ಬರಿಬೇಕ್ರಿ. ಈಗ ಈಗ ಆ ಪರಿ ಮನೆ ಮುಟ್ಟ ಹೋಗಿ ಹೇಳೋದು ಹಿಂಗೆ ಹಿಂಗೆ ಮಾಡ್ತಾರ ಮತ್ತೆ.
ಏನು ಅಲ್ಲ ಅಲ್ಲ, ಕರೆಕ್ಟ್ ಕರೆಕ್ಟ್ ಬಿಡು ಈಗ.
ಮಾಡ್ಬೇಕು. ಹ್ಞೂ.
ಅದೇನು ನಿಮ್ಗೇನು ಬೆದರಿಕೆ ಹಾಕ್ಯಾರ, ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ನೋಡಿರಿ. ಏನೋ ನಮ್ಮ ವೀರೇಶ್ವರ್ ಅದಾರ, ಸ್ವಲ್ಪ ಏನು ಇದ್ರೆ ನಮ್ಮಂಥವ್ರು ಇದ್ರೆ ಹೇಳ್ರಿ, ಪೇಪರ್ನಾಗ ಯಾಕೆ ಹಾಕ್ತಾರೆ, ನಾವು ಮಾಡಲ್ಲ ಅಂತ ಅನ್ನೋದೇನು ಅಪರಾಧನ ಅದು?
ಹ್ಞೂ. ಅಲ್ಲ ಸರ್, ಅಪರಾಧ ಅಲ್ಲಿ ಒಮ್ಮೆ ಅಲ್ಲಲ್ಲ, ಎರಡು ಬಾರಿ ಪ್ರತಿ ಸತಿ ಹೋಗಿ ಹೇಳಿದ್ರೆ ಅದು ನಮ್ಮ ತಂದೆಯವ್ರಿಗೆ ಯಾವ ರೀತಿ ಪರಿಣಾಮ ಬೀರುತ್ತೆ ಹೇಳ್ರಿ.
ಆದ್ರೆ ಅದನ್ನು ಬೇರೆ ರೀತಿಯಲ್ಲಿ ಹೇಳಿದ್ರೆ ಅದು ಅಪರಾಧ. ಬಟ್ ಅದನ್ನು ಮಾಡಬೇಡ ಅಂತ ನಾವು ಹೇಳಕತ್ತೀವಲ್ಲ.
ಒಮ್ಮೆ ಅಲ್ರಿ, ಎರಡು ಬಾರಿ ಆತಲ್ಲ. ಈಗ ನಿಮ್ಮ ಎಲ್ಲಪ್ಪನೂ ಹೇಳ್ಯಾನ, ಈ ನೀರಿಂದ ಒಮ್ಮೆ ಆಗಿತ್ತಲ್ಲ.
ಈಗ ಈಗ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಕೊಪ್ಪಳ ಟೈಮ್ಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡೋ ವಿಡಿಯೋ ನಿಮಗೆ ಬರುತ್ತದೆ.